ಸ್ನೇಹಿತರೆ, welcome to ಅಮ್ಮ ನಾನು ಚಾನಲ್ಗೆ. ಸ್ನೇಹಿತರೆ, ನೀವು ಗೆಸ್ ಮಾಡ್ಬೋದು ಇವತ್ತು ನಾವು ಎಲ್ಲಿದ್ದೀವಿ ಅಂತ ಹೇಳಿ. ನಾವು ಮಂಗಳೂರಿನ ಪಣಂಬೂರು ಬೀಚಲ್ಲಿ ಇದ್ದೇವೆ ಸ್ನೇಹಿತರೆ. ನೋಡಿ, ಈ ಸುಂದರವಾದ ಪ್ರಶಾಂತವಾದ ಜಾಗ ಸ್ನೇಹಿತರೆ, ಈ ಥರ ಇದೆ ನಮ್ಮ ಪಣಂಬೂರು ಬೀಚ್. ಯಾರಾದರೂ ಮಂಗಳೂರಿಗೆ ಬಂದರೆ ಒಂದು ವೇಳೆ ಈ ರಜೆಯಲ್ಲಿ ಈ ಬೀಚಿಗೆ ತಪ್ಪದೆ ಬಂದು ಹೋಗಿ ಸ್ನೇಹಿತರೆ. ಇನ್ನು ಈ ಬೀಚ್ನಲ್ಲಿ ವಿಶೇಷ ಅಂದರೆ ಮಕ್ಕಳಿಗೆ ಆಟ ಆಡುವ ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಇದೆ ಸ್ನೇಹಿತರೆ. ಹಾಗೂ ಹೋದ ವರ್ಷ ಆಗಿರಲಿಲ್ಲ ಈ ಫ್ಲೋಟಿಂಗ್ ಬ್ರಿಡ್ಜ್, ಈ ಸಲ ಆಗಿದೆ ಸ್ನೇಹಿತರೆ. ಈ ಫ್ಲೋಟಿಂಗ್ ಬ್ರಿಡ್ಜ್ ಕಾಣ್ತಾ ಇದೆಯಾ ನಿಮಗೆ ಇಲ್ಲಿ? ನಾವು ಹೋಗಿಲ್ಲ, ರಶ್ ಇದೆ ಸ್ನೇಹಿತರೆ. ನೋಡೋಣ, ಆದರೆ ಹೋಗ್ತೀವಿ, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ಬಂದಾಗ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಇನ್ನು ಈ ಫ್ಲೋಟಿಂಗ್ ಬ್ರಿಡ್ಜ್ ಪರ್ ಹೆಡ್ಗೆ 150 ಇದೆ ಸ್ನೇಹಿತರೆ. ಯಾರಾದರೂ ಬಂದರೆ ಹೋಗಿ ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲಿ ಆಟ ಆಡ್ತಾ ಇದ್ದಾರೆ ಎಲ್ಲರೂ. ನನ್ನ ಫ್ಯಾಮಿಲಿ ಕೂಡ ಬಂದಿದೆ ನೋಡಿ ಸ್ನೇಹಿತರೆ. ಹೀಗಿದೆ ಸ್ನೇಹಿತರೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಇಲ್ಲೆಲ್ಲ ಮಕ್ಕಳಿಗೆ ಆಟ ಆಡೋದು ಇದೆ ಸ್ನೇಹಿತರೆ. ಅಮ್ಯೂಸ್ಮೆಂಟ್ ಪಾರ್ಕ್ ತರ ಮಾಡಿದ್ದಾರೆ. ಇಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಕಾಣಿಸ್ತಾ ಇದೆಯಾ? ನೋಡೋಣ, ಆದ್ರೆ ಟ್ರೈ ಹೋಗ್ತೇವೆ ನಾವು. ರಶ್ ಇದೆ ಅಲ್ಲಿ, ಹಾಗಾಗಿ ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ಹೋಗೋಣ. ಎಲ್ಲರೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಕಳಿಗಂತೂ ಖುಷಿ ಖುಷಿ, ಅದ್ರಲ್ಲಿ ನನ್ನ ಮಗನಿಗೂ. ಎವ್ರಿ ಟೈಮ್ ನಾವೇನು ರಜೆ ಸಮ್ಮರ್ ವೆಕೇಶನ್ಸ್ಗೆ ಬರ್ತೀವಲ್ಲ ಸ್ನೇಹಿತರೆ, ಈ ಬೀಚ್ ಹಾಗೂ ಇಲ್ಲೇ ಹತ್ತಿರದಲ್ಲಿ ನಂದನೇಶ್ವರ ದೇವಸ್ಥಾನ ಇದೆ, ಅದನ್ನು ಯಾವತ್ತೂ ನಾವು ಮಿಸ್ ಮಾಡಲ್ಲ. ಪ್ರತಿ ವರ್ಷ ವಿಸಿಟ್ ಕೊಟ್ಟೆ ಹೋಗುದು ನಾವು ಈ ದೇವಸ್ಥಾನ ಹಾಗೂ ಬೀಚಿಗೆ ಸ್ನೇಹಿತರೆ. ತುಂಬ ಪ್ರಶಾಂತವಾದ ಜಾಗ. ಇಲ್ಲಿ ಇದ್ರೆ ಮತ್ತೆ ಹೋಗ್ಬೇಕಂತ ಅನ್ಸಲ್ಲ ಮನೆಗೆ. ಮಕ್ಕಳಿಗೆ ಹೋಗೋಣ ಅಂದ್ರೂ ರೆಡಿ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಆಟಾಡೋಣ ಆಟಾಡೋಣ ಅಂತ ಹೇಳ್ತಾರೆ. ನೀರಂದ್ರೆ ಎಲ್ಲರಿಗೂ ಇಷ್ಟ ಅಲ್ಲ ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you. ಇದನ್ನು ಶೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಯಾರಾದರೂ ಈ ಕಡೆ ಬಂದರೆ ಪಣಂಬೂರು ಬೀಚ್ನ ವಿಸಿಟ್ ಮಾಡಿ ಸ್ನೇಹಿತರೆ. Thank you.